ನಮಸ್ಕಾರ ವೀಕ್ಷಕರೇ ಸದ್ಯ ರಾಜ್ಯದಲ್ಲಿ ರಾಮ ಮಂದಿರ ವಿಚಾರದಲ್ಲಿ ದೊಡ್ಡ ವಾಗ್ವಾದ ನಡೆದು ಹೋಗಿದೆ ಸಂಸದ ಅನಂತಕುಮಾರ್ ಹೆಗಡೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏಕವಚನದಲ್ಲಿ ಕಿಡಿಕಾರಿರೋದಕ್ಕೆ ಕೈಪಾಳೆಯದಲ್ಲಿ ಭಾರಿ ಆಕ್ಷೇಪ ವ್ಯಕ್ತವಾಗಿದೆ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಿಲುವಿನ ಬಗ್ಗೆ ಮಾತನಾಡುವಾಗ ಅನಂತಕುಮಾರ್ ಹೆಗಡೆ ಸಿದ್ದರಾಮಯ್ಯ ವಿರುದ್ಧ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾರೆ ಅದೇನೆಂದ್ರೆ ಸಿದ್ದರಾಮಯ್ಯ ಮೊದಲು ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಯ ಆಹ್ವಾನ ಬಂದಿಲ್ಲ ಅಂತ ಹೇಳಿದರು ಆಹ್ವಾನ ಬಂದ ಮೇಲೆ ನಾನು ಹೋಗೋದಿಲ್ಲ ಅಂತ ಹೇಳಿದ್ರು ನೀನು ಬಾ ಅಥವಾ ಬಿಡು ಆದರೆ ರಾಮ ಜನ್ಮಭೂಮಿಯಲ್ಲಿ ಏನೂ ನಿಲ್ಲೋದಿಲ್ಲ ಮಗನೆ ಅಂತ ಸಿದ್ದರಾಮಯ್ಯ ವಿರುದ್ಧ ಏಕವಚನದಲ್ಲಿ ಕಿಡಿಕಾರಿದ್ರು ಅಲ್ಲದೆ ಮೊದಲಿಗೆ ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಗೆ ಹೋಗೋದಿಲ್ಲ ಅಂತ ಹೇಳಿದ್ದ ಸಿದ್ದರಾಮಯ್ಯ ನಂತರ ಹೋಗ್ತೇನೆ ಅಂತ ಹೇಳಿದ್ದಾರೆ ಇದು ಹಿಂದೂ ಸಮಾಜದ ತಾಕತ್ತು ಅಂತ ಲೇವಡಿ ಮಾಡಿದ್ರು ಇದರ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿದ್ದ ಸಿಎಂ ಸಿದ್ದರಾಮಯ್ಯ ಅವರ ಮಾತು ಅವರ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಹೇಳಿದ್ರು ಆದ್ರೆ ಕೈ ನಾಯಕರು ಅನಂತ್ ಕುಮಾರ್ ಹೆಗಡೆ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಒಂದು ಕಡೆ ಕೈ ನಾಯಕರಿಂದ ಹೆಗಡೆ ವಿರುದ್ಧ ಹೇಳಿಕೆಗಳು ಬರ್ತಾ ಇದ್ರೆ ಇನ್ನೊಂದು ಕಡೆ ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ ಹಾಗಿದ್ರೆ ಅನಂತ್ ಕುಮಾರ್ ಹೆಗಡೆ ಹೇಳಿದ್ದೇನು ಅನ್ನೋದನ್ನ ನೀವೇ ಕೇಳಿಸ್ಕೊಳ್ಳಿ ಅದ್ರ ಜೊತೆ ಭಟ್ಕಡದ ಚಿನ್ನದ ಪಳ್ಳಿಲು ಇದೆ ನಮಗೆ ಮುಲಾಜ್ ಗಿಲಾಜ್ ಇಲ್ಲ ಪತ್ರಿಕೆಯವರು ನೇರವಾಗಿ ಇದನ್ನ ಥ್ರೆಟ್ ಅಂತ ಕೆಲವು ಮಂದಿ ಏನು ತೊಂದ್ರೆ ಇಲ್ಲ ಮಾಡುದು ಗ್ಯಾರಂಟಿಯೇ ಇದು ಹಿಂದೂ ಸಮಾಜದ ತೀರ್ಮಾನ ಅನಂತಕುಮಾರ್ ಹೆಗಡಿಯ ತೀರ್ಮಾನ ಅಲ್ಲ ಇದು ಹಿಂದೂ ಸಮಾಜದ ತೀರ್ಮಾನ ವಿಜಯ ವಿಠಲ ದೇವಸ್ಥಾನ ಇವತ್ತು ಸಿಪಿ ಬಜಾರದಲ್ಲಿ ಏನಿದೆ ದೊಡ್ಡದು ಅದು ವಿಜಯ ವಿಠಲ ದೇವಸ್ಥಾನ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಲ್ಲ ಅದು ಮಾರುತಿ ದೇವಸ್ಥಾನ ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದಾವೆ ಅದನ್ನು ಕಿತ್ತು ಹಾಕುವ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ ಈ ರಣಭೈರವ ಎದ್ದಾಗಿದೆ ಈಗ ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ ಇದಕ್ಕೆ ಸೇಡು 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 ಸಾವಿರ ವರ್ಷಗಳ ಸೇಡನ್ನ ತೀರ್ಸ್ಕೊಳದೇ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳ್ತೀವಿ ಋಣ ಇಟ್ಟುಕೊಂಡ ಸಮಾಜ ಅಲ್ಲ ಕಂಡ್ರಿ ನಮ್ದು ಋಣ ಇಟ್ಕೊಂಡಿರೋ ಸಮಾಜ ಅಲ್ಲೇ ಅಲ್ಲ ಋಣವನ್ನ ತೀರ್ಸೇ ತೀರಿಸ್ತೀವಿ ಸಾವಿರ ವರ್ಷಗಳ ಋಣ ಇದೆ ಕಣ್ರಿ ನಮ್ಗೆ ಅದನ್ನು ತೀರಿಸದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇದಕ್ಕೆ ಹಿಂದೂ ರಕ್ತ ಅಂತ ಕರೆಯುವುದೇ ಇಲ್ಲ ಇದು ಶುರುವಾಗಿದೆ ರಾಮ ಜನ್ಮಭೂಮಿಯ ಜೊತೆಗೆ ಮೊದಲ ಪ್ರಾರಂಭ ಶುರುವಾಗಿದೆ ಇಡೀ ಹಿಂದೂ ಸಮಾಜ ಎಷ್ಟು ಒಡೆದ್ರಿ ಜಾತಿ ಹೆಸರಲ್ಲಿ ಒಡೆದ್ರು ಪ್ರಾದೇಶಿಕತೆ ಹೆಸರಲ್ಲಿ ಒಡೆದ್ರು ಭಾಷೆ ಹೆಸರಲ್ಲಿ ಒಡೆದ್ರು ಎಷ್ಟು ನಮ್ಮನ್ನು ಒಡೆಯೋ ಪ್ರಯತ್ನ ಏನೆಲ್ಲ ಮಾಡಿದ್ರು ಇನ್ನೂ ಹೊಡಿತಾನೇ ಇದ್ದಾರೆ ಮುರುಖ್ರಾಮಯ ಅಂಥವ್ರು ಎಷ್ಟು ಒಡೆದ್ರು ಒಡೆದ್ರು ಆದರೂ ಕೂಡ ಹಿಂದೂ ಸಮಾಜ ಇವತ್ತು ಒಟ್ಟಾಗಿ ನಿಂತ್ಕೊಂಡಿದೆ ಎದ್ದಿದೆ ರಣಭೈರವನಾಗಿ ನಿಂತ್ಕೊಂಡಿದೆ ಇವತ್ತು ಇದಕ್ಕೆ ಹೊಸ ಗೆಲುವನ್ನ ಮುಂದಿನ ಶತಮಾನದಲ್ಲಿಯೂ ನಾವು ಕಾಣೋ ಹಾಗಾಗಬೇಕು ಅದಕ್ಕೋಸ್ಕರ ಅಮಿತ್ ಶಾ ಹೇಳಿದ್ರು ಈ ಬಾರಿಯ ನಮ್ಮ ಗೆಲುವು ಹೇಗಿರ್ಬೇಕಂದ್ರೆ ಮುಂದಿನ ದಿವಸದಲ್ಲಿ ಅದನ್ನು ಅಳಿಸ್ಲಿಕ್ಕೆ ನಮ್ಮ ಹತ್ರ ಆಗ್ಬಾರ್ದು ಹೊಡೆದು ಹೊಡೆತ ಹೇಗಿರ್ಬೇಕಂತಂದ್ರೆ ಅಂತಂದ್ರೆ ಅವನಿಗೆ ಪುನರ್ಜನ್ಮನೂ ಸಿಗಬಾರ್ದು ಈ ಜನ್ಮ ಅಂತೂ ಕಳೆದೋಗತ್ತೆ ಮುಂದಿನ ಜನ್ಮದಲ್ಲಿಯೂ ಕೂಡ ಅವನು ಇವತ್ತೇ ಸಾಯ್ಬೇಕು ಹೊಡೆದು ಹೊಡೆತ ಹೇಗಿರಬೇಕು ಅಂದ್ರೆ ಸೊ ಈ ನಿಟ್ಟಿನ ನಮ್ಮ ಹೊಡೆತ ವಿರೋಧಿಗಳಿಗೆ ಆಗ್ಬೇಕು ಕಾಂಗ್ರೆಸ್ ನಮ್ಮ ವಿರೋಧಿ ಅಲ್ಲ ಕಾಂಗ್ರೆಸ್ಗೆ ನಮ್ಮನ್ನು ವಿರೋಧ ಮಾಡೋ ಕೆಪಾಸಿಟಿನೇ ಇಲ್ಲ ನಮ್ಮ ವಿರೋಧಿಗಳು ನಮ್ಮ ತಲೆಯಲ್ಲಿ ಹುಚ್ಚು ಹುಳವನ್ನು ಬಿಡ್ತಾರಲ್ಲ ಹಿಂದುತ್ವದ ವಿರೋಧಿ ಹುಳಗಳು ಸನಾತನದ ವಿರೋಧಿ ಹುಳಗಳು ಇದನ್ನೆಲ್ಲ ಮಾತಾಡ್ತಾರಲ್ಲ ಅವರು ನಮ್ಮ ವಿರೋಧಿಗಳು ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರತಕ್ಕಂಥದ್ದು ನಮ್ಮ ವಿರೋಧಿ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲ ಯಾಕೆಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ ರಾಜಕೀಯ ವಿರೋಧ ಅಲ್ಲ ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ ಒಂದು ಪಕ್ಷ ಹೋಗತ್ತೆ ಇದು ಸ್ವಾಭಾವಿಕ ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ ಮತ್ತೊಂದು ಪಕ್ಷ ಬರುತ್ತೆ ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ ಅದಕ್ಕೆ ನಮ್ಮ ವಿರೋಧ ಆ ಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ ರಾಮ್ ಜನ್ಮಭೂಮಿ ಇನ್ವಿಟೇಷನ್ ನಮಗೆ ಬಂದಿಲ್ಲ ಆಮೇಲೆ ಬಂದ್ರು ನಾನು ಹೋಗುದಿಲ್ಲ ಅಂತಂದ್ರು ನೀನ್ ಬರ್ಲಿ ಬಿಡು ರಾಮ ಜನ್ ನಿಲ್ಲುವುದಿಲ್ಲ ಮಗನೆ ಇವತ್ತು ಹೇಳ್ತಾರೆ ಹೋಗ್ತೀನಿ ಅವತ್ತು ಹೋಗುದಿಲ್ಲ ಆಮೇಲೆ ಹೋಗ್ತೀನಿ ನಾನು ಅಂತ ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಂಡು ಇದು ಕೇವಲ ಎಂಟು ದಿವಸಗಳಲ್ಲಿ ಧ್ವನಿ ಬದಲಾಯ್ತು ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು ಇವತ್ತು ಹೋಗ್ತೀನಿ ನಾನು ಇಬ್ಬತ್ತೆರಡಕ್ಕೆ ಹೋಗುದಿಲ್ಲ ಆಮೇಲೆ ಹೋಗ್ತೀನಿ ಅಂತ ಅಂದ್ರು ಇದು ಹಿಂದೂ ಸಮಾಜದ ದಮ್ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು ಸಾವಿರಾರು ಸಂತರು ಭಾಗವಹಿಸಿದ್ರು ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು ಗೋಲಿಬಾರ್ ಆಯಿತು ಹತ್ತಾರು ಮಂದಿ ಸಂತರು ಸತ್ರು ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ ಆಗಿದ್ದಾರೆ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು ಹತ್ತಾರು ಮಂದಿ ಸಂತ ನೂರಾರು ಗೋವುಗಳನ್ನು ಗುಂಡಿಟ್ಟುಕೊಂಡರು ಅವತ್ತಿನ ದಿನ ಕರಪಾತ್ರಿ ಮಹಾರಾಜ ಅಂತ ಒಬ್ಬರು ಇದ್ದರು ಕಾಶಿಯಲ್ಲಿರ್ತಕ್ಕಂಥ ತುಂಬಾ ದೊಡ್ಡ ತಪಸ್ವಿಗಳು ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ ನಮ್ಮ ಪುಣ್ಯ ಅದು ಕರಪಾತ್ರಿ ಮಹಾರಾಜ್ ಅಂತ ಇದ್ರು ಅವರು ಹೇಳಿದ್ರು બોતે નિમગેલા હિન્દી અર્થ આગતે એંતે નાર ભાવસીદિવી અવર હેળદ્ર સંતોમ કા તો ખૂન બહ ગયા હમ માફ કર દેતે હે સંતોમ કા તો ખૂન બહ ગયા હમ માફ કર દેતે હે લેકિન જિન્હોને ગોહત્યા કી હે ગોહત્યા કી હે હમ માફ નહીં કર સકતે ભગવાન ભી માફ નહીં કર સકતા ઇન્દ્રા ગાંધી ક શાપ કોટ્ર તુમારા કુલ ગોપાષ્ટમી કે દિન હી અંત હોગા ఏర్ క్రాష్ సంజయ్ గాంధి గోపాష్టమి గోపాష్మీ గాంధీకి గుండిట్టు కొందు గోపాష్టమి రాహుల్ గాంధి బాంబ్లస్ట్ అని సత్త గోపాష్టమి రాజీవ్ గాంధీ